ನಮಸ್ಕಾರ ಸ್ನೇಹಿತರೆ, ನನ್ನ ತಾರಸಿ ತೋಟಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಇವತ್ತು ವಾಟರ್ ಲಿಲ್ಲಿ ಅರಳಿದೆ ಒಂದು. ಸೈಜ್ ಸ್ವಲ್ಪ ಚಿಕ್ಕದಾಗೇ ಇದೆ, ಇನ್ನೊಂದು ಸ್ವಲ್ಪ ದಿನ ಹೋಗಬೇಕು, ಚೆನ್ನಾಗಿ ದೊಡ್ಡದಾಗಿ ಬರುತ್ತೆ. ಇವಾಗ ಸದ್ಯಕ್ಕೆ ಚಿಕ್ಕದಾಗಿದೆ, ಎಲೆಗಳು ಕೂಡ ಚಿಕ್ಕ ಚಿಕ್ಕದಾಗಿದೆ. ಸುಮಾರು 2 ವರ್ಷದ ಮೇಲಾಯಿತು ಇದನ್ನು ತೊಗೊಂಡು ಬಂದು ಹಾಕಿ. ಅವಾಗವಾಗ ಹೂ ಬಿಡ್ತಾ ಇರುತ್ತೆ, ಅದರಲ್ಲೂ ಜಾಸ್ತಿ ನವರಾತ್ರಿ ಟೈಮಲ್ಲಿ ಬಿಡುತ್ತೆ. ಅಂದರೆ ಸೆಪ್ಟೆಂಬರ್ ಅಕ್ಟೋಬರ್ ಟೈಮಲ್ಲಿ ಜಾಸ್ತಿ ಹೂಗಳು ಬಿಡುತ್ತೆ. ಬಿಸಿಲಿರ್ಬೇಕು ಇದಕ್ಕೆ ಜಾಸ್ತಿ. ನಿಂಬೆ ಗಿಡದಲ್ಲಿ ಮತ್ತೆ ಹೂವು ಆಗೋದಕ್ಕೆ ಶುರುವಾಗಿದೆ. ಹಾಗೆ ಕಾಯಿಗಳೆಲ್ಲ ದಪ್ಪ ದಪ್ಪ ಆಗ್ತಾ ಇದೆ ನೋಡಿ. ಇಲ್ಲೆರಡು ಇನ್ನೊಂದು ಸ್ವಲ್ಪ ದಿನಕ್ಕೆ ಕಲರ್ ಚೇಂಜ್ ಆಗ್ತಾ ಇದೆ. ಸ್ವಲ್ಪ ದಿನಕ್ಕೆ ಎರಡು ಹಣ್ಣಾಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಕಬ್ಬಿನ ಗಿಡ ಎಲ್ಲ ತೆಗೆದ್ಮೇಲೆ ಬಾಳೆ ಗಿಡ ಒಂದು ಸ್ವಲ್ಪ ಚೆನ್ನಾಗಿ ಆಗ್ತಾ ಇದೆ, ಹೊಸ ಎಲೆಗಳೆಲ್ಲ ಬರ್ತಾ ಇದೆ ನೋಡಿ. ಇಲ್ಲಿ ನಿಂಬೆ ಹಣ್ಣುಗಳು ಎಷ್ಟೊಂದಿದೆ ಎಲ್ಲ ಕಾಯಿ. ಇನ್ನು ಒಂದು ತಿಂಗಳು ಬೇಕನ್ಸುತ್ತೆ ಇದೆಲ್ಲ ಹಣ್ಣಾಗೋದಕ್ಕೆ. ಭಾರಕ್ಕೆ ಬಗ್ಗೋಗಿದೆ. ಇನ್ನು ಡ್ರ್ಯಾಗನ್ ಫ್ರೂಟ್ ಗಿಡದಲ್ಲಿ ಮೊನ್ನೆ ಹೂ ಬಿಟ್ಟಿತ್ತು ಹೇಳಿದ್ನಲ್ವ, ಇದೆಲ್ಲ ಇವಾಗ ಒಣಗ್ತಾ ಬಂದಿದೆ ಹೂವು. ಇಲ್ಲಿ ಕಾಯಿ ಆಗತ್ತೆ, ಯಾವ ಸೈಜಲ್ಲಿ ಬರುತ್ತೆ ಗೊತ್ತಿಲ್ಲ. ಮೊದಲನೇ ಸಲ ಇಲ್ಲೊಂದು ಕಾಯಿ ಆಗ್ತಾ ಇದೆ, ನೋಡಬೇಕು. 5ರಲ್ಲಿ 2 ಉಳಿದಿದ್ದು, 3 ಬಿದ್ದೋಯ್ತು ಹೂಗಳು. ಕರ್ಬೇವಿನ ಗಿಡ ಅಂತೂ ಹೊಸ ಚಿಗುರು ಬಂದು ಕಂಗೊಳಿಸ್ತಾ ಇದೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಬಂದಿದೆ. ಅವಾಗವಾಗ ಕಿತ್ಕೋತಾ ಇರ್ಬೇಕು ನಾವು, ಕಿತ್ಕೊಂಡಂಗೂ ಹೊಸ ಚಿಗುರು ಬರ್ತಾ ಇರುತ್ತೆ. ಮೊನ್ನೆ ನಾನಿಲ್ಲಿ ಕಿತ್ತಿದ್ದೆ ನೋಡಿ, ಹೊಸ ಚಿಗುರು ಬರ್ತಾ ಇದೆ ಇವಾಗ. ಇವಾಗ ನನಗೆ ಅಡುಗೆಗೆ ಬೇಕು, ಹಾಗಾಗಿ ಇಲ್ಲಿ ಮುರ್ಕೊತಾ ಇದ್ದೀನಿ ನೋಡಿ. ಇಷ್ಟು ಉದ್ದ ಮುರಿದಿದ್ದೀನಿ. ನೆಕ್ಸ್ಟಲ್ಲಿ ಹೊಸ ಚಿಗುರು ಬರುತ್ತೆ. ದಾಳಿಂಬೆ ಗಿಡದಲ್ಲಿ ಒಂದು ಹಣ್ಣಾಗ್ತಾ ಬಂದಿದೆ ನೋಡಿ. ಇದು ನೋಡೋಕ್ಕೆ ಮೇಲ್ಮೇಲೆ ಈ ಥರ ಕಾಣಿಸುತ್ತೆ, ಆದರೆ ಒಳಗಡೆ ಹಣ್ಣಂತೂ ತುಂಬ ಚೆನ್ನಾಗಿರುತ್ತೆ ನೋಡಿ. ಇದನ್ನು ಹಾರ್ವೆಸ್ಟ್ ಮಾಡ್ಕೊಂಡಿದ್ದೀನಿ ಇವತ್ತು. ಕಟ್ ಮಾಡಿದ್ರೆ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಆರ್ಗ್ಯಾನಿಕ್ ಆಗಿ ಬೆಳೆದಿರೋಂಥ ದಾಳಿಂಬೆ ಹಣ್ಣು. ಇಲ್ಲಿ ಸೊಪ್ಪು ಚೆನ್ನಾಗಿ ಬಂದಿತ್ತು, ಮೊನ್ನೆ ಕಿತ್ಕೊಂಡು ಸಾಂಬಾರು ಮಾಡಿದೆ. ಇನ್ನು ಮಿಕ್ಕಿದಂಗೆ ಒಂದೆರಡು ಬಿಟ್ಟಿದ್ದೀನಿ. ಇಲ್ಲೂ ಕೂಡ ಸೊಪ್ಪಿದೆ, ಫ್ರೆಶ್ ಆಗಿ ತೊಗೊಂಡು ಬಂದು ಅಡುಗೆಗೆ ಹಾಕೋದು. ಇದು ತೊಂಡೆಕಾಯಿ ಬಳ್ಳಿ ಚೆನ್ನಾಗಿ ಇವಾಗ ಚಿಗುರ್ತಾ ಇದೆ. ಒಂದೊಂದು ಎರಡೆರಡು ಬಿಡ್ತಾ ಇರುತ್ತೆ. ಅವಾಗವಾಗ ಫ್ರೆಶ್ ಆಗಿ ಸಿಕ್ಕಿದ್ದನ್ನ ಹಂಗೆ ತೊಳ್ಕೊಂಡು ತಿಂದ್ಬಿಡ್ತೀವಿ ನಾನು ನನ್ನ ಮಗ. ಸೀಬೆ ಹಣ್ಣಿನ ಗಿಡದಲ್ಲೆಲ್ಲ ಕಾಯಿಗಳು ದಪ್ಪ ಆಗ್ತಾ ಇದೆ, ನೋಡ್ತಾ ಇರೋ ಹಾಗೆ.
ಕಾಣಿಸ್ತಾ ಇದೆ ಅಲ್ವಾ? ಇನ್ನು ವರಮಹಾಲಕ್ಷ್ಮಿ ಟೈಮ್ ಬರಬೇಕು ಇದು ಹಣ್ಣಾಗೋದಕ್ಕೆ. ಮಳೆ ಬಂದು ಎಲ್ಲ ಹಸಿರು ಕಾಣಿಸ್ತಾ ಇದೆ ಗಿಡಗಳು. ಈ ಪಿಂಕ್ ದಾಸವಾಳ ಅಂತೂ ದಿನಕ್ಕೆ ಒಂದು 6-7 ಬಿಡುತ್ತೆ. ಇವತ್ತು ಕೂಡ ಸುಮಾರು ಬಿಟ್ಟಿದೆ. ಇವತ್ತು ಒಂದು 6 ಹೂವು ಬಿಟ್ಟಿದೆ. ವೈಟ್ ಕಲರು ದಾಸವಾಳ ಬೇರೆ ಬಿಟ್ಟಿದೆ. ಆಮೇಲೆ ಇದು ಸ್ವೀಟ್ ಲೈಮ್ ಅಂತ ಕಾಯಿ ಈ ಸಲ ಸ್ವಲ್ಪ ದಪ್ಪಗಾಗಿದೆ. ನಾರ್ಮಲ್ ಆಗಿ ಇಷ್ಟು ಸಣ್ಣ ಸಣ್ಣದಾಗಿ ಬಿಡ್ತಾ ಇತ್ತು, ಈ ಸಲ ಸ್ವಲ್ಪ ದಪ್ಪದಾಗಿ ಬಿಡ್ತಾ ಇದೆ ನೋಡಿ. ಇಲ್ಲೊಂದು ಎಷ್ಟು ದಪ್ಪ ಇದೆ. ಸ್ವಲ್ಪ ಹುಳಿ ಇರುತ್ತೆ, ಸಿಪ್ಪೆ ಸಮೇತ ತಿನ್ಬೇಕಿದು. ಇಲ್ಲೊಂದು ರೆಡ್ ಕಲರ್ ದಾಸವಾಳ ಬಿಟ್ಟಿದೆ, ತುಂಬ ಚೆನ್ನಾಗಿದೆ ನೋಡಿ. ಇದು ವೈಟ್ ಕಲರ್ ರೋಸ್ ಅರಳಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಥರ off white colour, full white ಅಲ್ಲ, ಆಫ್ ವೈಟು, ತುಂಬ ಚೆನ್ನಾಗಿದೆ. ಇದು ವಾಟರ್ ಆ್ಯಪಲ್ ಗಿಡ. ಇದು ಮಳೆಗೆ ಇವಾಗ ಚೆನ್ನಾಗಿ ಚಿಗುರು ಬರ್ತಾ ಇದೆ, ತೋರಿಸ್ತೀನಿ ನೋಡಿ. ಹೊಸ ಚಿಗುರುಗಳು ಬರ್ತಾ ಇದೆ ಇಲ್ಲಿ ಮತ್ತು ಇಲ್ಲಿ, ಈ ಕಡೆನೂ ಅಷ್ಟೇ. ನೆಕ್ಸ್ಟ್ ಟೈಮು ಹಣ್ಣು ಬಿಡ್ಬೋದು ಅಂದ್ಕೊಂಡಿದ್ದೀನಿ. ಜಾಜಿ ಹೂಗಳು ಬಿಟ್ಟಿದೆ ಸುಮಾರು. ಈಗ ಮೋಸ್ಟ್ಲಿ ಅದಕ್ಕೆ ಸೀಸನ್ ಅನಿಸುತ್ತೆ, ಇನ್ನೂ ಜಾಸ್ತಿ ಆಗ್ಬೋದು. ಸೊ ಇದಿಷ್ಟು ನನ್ನ gardenupdate ಆಗಿತ್ತು. ಮುಂದಿನ gardening ವಿಡಿಯೋದಲ್ಲಿ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಗಿಡ ಮರ ಬೆಳೆಸಿ, ಪ್ರಕೃತಿಯನ್ನು ಉಳಿಸಿ. Happy gardening.